ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಬಡಕುಂದಿ ಗ್ರಾಮದ ಜನತೆಯಾದ ನಾವು ಬರುವ ಚುನಾವಣೆಯಾದ ಕೆಬಿ ಹಾಗೂ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ನಿಂತಿರುವ ರಮೇಶನ ಕತ್ತಿ, ನಿಖಿಲನ ಕತ್ತಿ ಹಾಗೂ ಎ ಬಿ ಪಾಟೀಲ್ ಅವರ ಪೆನಲ್ನಲ್ಲಿ ನಿಂತಿರುವ ಅಭ್ಯರ್ಥಿಗಳಿಗೆ ಕಾಯ ವಾಚ ಮನಸ್ಸಿನಿಂದ ಹಾಗೂ ಯಾವುದೇ ರೀತಿ ಆಸೆ ಆಮಿಷಗಳಿಗೆ ಕೈ ಚಾಚದೆ ಪ್ರಾಮಾಣಿಕವಾಗಿ ಮತ ನೀಡುತ್ತೇವೆ ಹಾಗೂ ಕೊಟ್ಟ ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡಿ ನಂಬಿಕೆಗೆ ದ್ರೋಹ ಬಗೆಯುವುದಿಲ್ಲವೆಂದು ಶ್ರೀ ಹೊಲಮಾದೇವಿಯ ಮೇಲೆ ಆಣೆ ಮಾಡಿ ಈ ಮೂಲಕ ಪ್ರಮಾಣ ಮಾಡುತ್ತೇವೆ. Thank you. ರಮೇಶನ ಕತ್ತಿಯವರಿಗೆ, ನಿಖಿಲನ ಕತ್ತಿಯವರಿಗೆ, ಪೃಥ್ವಿನ ಕತ್ತಿಯವರಿಗೆ, ಪವನನ ಕತ್ತಿಯವರಿಗೆ, ಎ ಬಿ ಪಾಟೀಲ್ ಅವರಿಗೆ.
ನಿವಾಸಿಗಳಾದ ನಾವು ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿ ಇದರ ಮುಂಬರುವ ಚುನಾವಣೆಯ ರಮೇಶಣ್ಣ ಕತ್ತಿಯವರು ಮತ್ತು ಎ ಬಿ ಪಾಟೀಲ್ ಸಾಹೇಬರು ಮಾಡುವಂತಹ ಪೆನಲ್ಲಿಗೆ, ಆ ಪೆನಲ್ನಲ್ಲಿ ಇರುವಂತಹ ಅಭ್ಯರ್ಥಿಗಳಿಗೆ ನಾವುಗಳು ಕಾಯ ವಾಚ ಮನಸ ಪ್ರಾಮಾಣಿಕವಾಗಿ ಈ ದಿನ ಪ್ರತಿಜ್ಞೆ ಮಾಡುವ ಪ್ರಕಾರ ಚುನಾವಣೆಯ ನಿಮಿತ್ತ ಓಟನ್ನು ಹಾಕುತ್ತೇವೆಂದು ಈ ಸಂದರ್ಭದಲ್ಲಿ ಗ್ರಾಮದೇವರಾದಂತಹ ಶ್ರೀ ದುರ್ಗುಂಡೇಶ್ವರ ಹಾಗೂ ಶ್ರೀ ಮಹಾಲಕ್ಷ್ಮೀ ದೇವಿ ಪ್ರಮಾಣ ಮಾಡುತ್ತೇವೆಂದು ಹೇಳುತ್ತೇವೆ.